ಕರುಗಿನ ತುಪ್ಪ ಹಾಗಿದೆನಪ್ಪ ಸ್ವೀಟ್.
ನಂದು ಹೊಸ ಸ್ಟೈಲ್ ಕಲೆಕ್ಷನ್ ಕೊಟ್ಟೆ ಲೈಟಿಂಗ್ ಚೆನ್ನಾಗಿ.
ಇಲ್ಲಿ ಇದು ಎತ್ಕೊ ಬಾ ಇಲ್ಲಿ. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ
ವಾ, ಎಲ್ಲ ಲೈಟ್
ಇದು ನಿಂಗೆ ಇಟ್ಕೊ.
ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ.
ಅದು
ಬನ್ನಿ, ಇವತ್ತು ಏನಿಲ್ಲ, ಸುಮ್ಮನೆ ಒಂದು ವ್ಲಾಗ್ ಮಾಡೇ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ.
ಹಂಗ್ ಕೊಡ್ಲಾ? ಕೊಡ್ಲಾ ಅಲ್ಲಿ ನೀನ್ ಅಲ್ಲಿಂದ ಅದು
ಸಂದೀಪಣ, ನೀರ್ ಕುಡ್ಕೊಬರ್ತೀನಿ.
ಇವತ್ತು ನಮ್ಮ ಮೈಕ್ಳೆಲ್ಲ ಸೇರ್ಕೊಂಡು ಒಂದು ಆಟ ಆಡ್ತಾವೆ.
ವೈರ್ ಕೊಡ,
ಸಂದೀಪಣ ಇಲ್ಲಂದ್ರೆ
ಹೇಗಿದ್ರು ಎಲ್ಲ ಕಡೆನೂ ದಸರಾ ರಜಾ ಕೊಟ್ಟಿದ್ದಾರೆ.
ಕೊಡ ವೈರು.
ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಒಂದ್ ಸ್ವಲ್ಪ ನೀರ್
ನಮ್ಮ ಮಕ್ಳುಗಳು ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಆಗ ಇವನು ಪೂರ್ವಿಕ್, ಇವನು ಸಂಜು, ಇವನು ಯಾರು ಅಂತ ನಿಮಗೆಲ್ಲ ಗೊತ್ತಿರೋನೆ, ಅವನ ಹೆಸ್ರು ಹೇಳಲ್ಲ.
ಅವನು ಈಗ ಬೈರ ಬೈರ
ಮತ್ತು ಇವನು ಭೈರವ, ಇವನೇ ಮೇನು ಈ ಕಂಪ್ನಿಗೆ ಇಲ್ಲಿ ಆಟ ಆಡ್ತಿರೋದಕ್ಕೆ.
ಈಗ ಮನನ್ ತೋರಿಸಿ.
ಲೀಡ್ರ್ ಲೀಡ್ರ್
ಈಗ ಮನು.
ಇವನು ಮನು ಅಂತ. ಇಷ್ಟು ಜನ ಸೇರ್ಕೊಂಡು ಮಾಡ್ತವ್ರೆ ಗಣಪತಿ ಹಬ್ಬನ.
ಒಬ್ಬ ವೈರ್ ಕಲೆಕ್ಷನಿಂಗು,
ಅಯ್ಯೋ, ಹೂನೇ ತುಳ್ದ ಅವನು, ಅದಾಕ್ಬೇಡ ದೇವ್ರಿಗೆ.
ಇನ್ನೊಬ್ಬ ವೈರ್ ಕಲೆಕ್ಷನಿಂಗು.
ಹಾಂ, ಇವನು ಲೈಟಿಂಗ್ಸ್ನ ವ್ಯವಸ್ಥೆ ನೋಡ್ಕೊತಿರೋದು ಇವನು.
ಕೊಡ, ಇದು ಎತ್ಕೊಡ.
ಇವನು ಇಲ್ಲಿನ ಜಾಗ ಗೀಗ ಇದೆಲ್ಲ ನೋಡ್ಕೊತಿರೋದು ನಮ್ಮ ಭೈರವ. ಇವನು ಎಲ್ಪರು. ಇನ್ನಿಬ್ರು ಇನ್ನೀ ನಮ್ಮನೆ ಕೋತಿ.
ಇನ್ನೊಂದಿಬ್ರು ಅವರು. ಅದು ಸುಮ್ಮನೆ ಅದು.
ಹಾಂ, ಇವನು ಸುಮ್ಮನೆ ಹಾಗೆ, ಇವನು ಒಂಥರ ಆಟಕ್ಕೆ ಅವನೇ ಅಷ್ಟೇ, ಆದರೆ ಲೆಕ್ಕಕ್ಕೆ ಮಾತ್ರ ಇವ್ರು ತಗೊಂಡಿಲ್ಲ.
ಕೆಳಗಡೆ ಒಬ್ಬ ಗುಂಡ, ಕೆಳಗಡೆ ಒಬ್ಬ ಗುಂಡಂತಾನೆ, ಅದು ವಿಡಿಯೋ ಮಾಡ್ಕೋತೀನಿ ಕೊಡಿ.
ಹಾಂ, ಬ್ಯಾಡ, ಬರ್ತಾನೆ ಅವನೇ. ಬಂದ ನೋಡಿ ಇವನೊಬ್ಬ. ಬಂದರು ಬಂದರು ಭಾವ ಬಂದರು ಅಂತ ಬಂದವನೇ.
ನಿಮ್ ಗುಂಡಂಗ ತರ ಮಾಡವ. ನನ್ ಬರ್ತಡೇಗ್ ಮನೆಗ್ ಲೈಟಿಂಗ್ಸ್
ಕಲ್ ಕೊಡ, ಕಲ್.
ಗುಂಡ ಗುಂಡ ಗುಂಡಂದು ಹೇರ್ ಎಲ್ಲ ಕಟ್ ಮಾಡ್ಬಿಟ್ಟವ್ರೆ.
ಹಾಕಿಸಿ ಅಂದ್ರೆ ನಂಗೆ ಲೈಟ್ ಹಾಕ್ಬಿಟ್ಟವ್ರೆ. ಇದೊಂದು ತಲೆ ಮೇಲೆ ಆಂಬ್ಯುಲೆನ್ಸ್ ತರ ಐತೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ, ಕಣ್ಣೇ ಕಾಣಿಸ್ತಿರ್ಲಿಲ್ಲ.
ಹ್ಞೂ,
ಯಾರಿಗೂ ಕಚ್ಚಲ್ಲ, ಏನಿಲ್ಲ, ಎಲ್ಲರ ಜೊತೆಗೂ ಚೆನ್ನಾಗಿ ಮಾತಾಡ್ತಾನೆ.
ಮಾತಾಡಕ್ ಬಂದದ. ಆ ಬೆಂಕಿ ಪಟ್ನ ತುಕ್ಕೊಳ್ಳಿ, ನಂಗ್ ಬೇಕು ಆ ಬೆಂಕಿ ಪಟ್ನ.
ಅದಕ್ಕೊಂದು ಮೌತು ಮೌತು. ಅದು ಎಲ್ಲರೂ ವಿಡಿಯೋ ಮಾಡ್ತಾರಲ್ಲ ಸಂದೀಪ್, ನಾಯಿಗಳಿಗೆ ಮೂತಿ ಇಕ್ಬಿಟ್ಟು.
ಏನು ಗೊತ್ತಾ? ಏನು ಗುಂಡನ
ಹ್ಞೂ
ಅಮ್ಮ, ಚಿಕನ್ ತರ್ತೀನಿ ಅಲ್ಲಿ ಇನ್ನೂ ಬಂದಿಲ್ಲ.
ಬಂದ್ರು ಬಂದರು ಬಾವ ಬಾವ ಬನ್ನಿ.
ಹ್ಞೂ ಸಾಕು ಸಾಕು, ಹಾಂ ಬಿಡು, ಆಯಿತು, ಅವ್ನ ಪಾಡ್ಗೆ ಅವ್ನು ಮಾಡಲಿ.
ಗಣಪತಿ ಅಂತ ಇಲ್ಲಿ ಗಣಪತಿ ಕುನ್ಸೋದಂತ, ಗಣಪತಿ
ಹ್ಞೂ, ಗಣಪತಿ ಕೂರ್ಸೋನೆ.
ಸ್ವಲ್ಪ ಲೂಸ್ ಬಿಡ, ಸ್ವಲ್ಪ ಲೂಸ್ ಬಿಟ್ಬಿಟ್ಟು ಮಾಡ.
ಕುನ್ಸೋದಿ, ಗಣಪತಿ ಕುಂತಿದೀವಿ ಫ್ರೆಂಡ್ ಕೆಳಗಡೆ.
ಹತ್ತುತ್ತಾ? ಹತ್ತುತ್ತಾ ಇಲ್ಲ?
ಈ ಉರಿಯ ಬಿಸಿಲಲ್ಲಿ ಇವರು ಗಣಪತಿ ಕೂರಿಸ್ಕೊ ಕೂತ.
ಆತತು
ಗಣಪತಿಗೆ ಮಾತ್ರ ನೆರಳು ಮಾಡೋರೆ, ಕೂತ್ಕೊಳ್ಳೋರ್ಗು ಒಂಚೂರು ನೆರಳು ಮಾಡ್ಬೇಕು ತಾನೆ ನೀವುಗಳು.
ಇಲ್ಲ, ಅರ್ಧ ಆತತಿಲ್ಲ. ಮಾತ್ ಟಾರ್ಪಲ್ ತಂದ್ ಕೊಡಕ ಸಿಕ್ಸವ
ಹತ್ತುತ್ತೇನೋ?
ಹಾಂ ಹಾಂ.
ಎತ್ಕೋತೀನಿ ಅಂತ.
ಏಯ್ ಬಾ, ಬೈತದೆ ಇದು, ಇದು ಬೇಡ, ಹೇಳ್ದಷ್ಟು ಕೇಳಲ್ಲ ನಮ್ಮಿತ್ತು. ನಮ್ಮಿತ್ತನ ಆಟದಿಂದ ಕಿತ್ತಾಕ್ರು.
ಇಲ್ಲಿ.
ಪೂರ್ವಿ ಲೈಟ್ ಏತುತ್ತಿಲ್ಲ ಇಲ್ಲಿಂದ ಅರ್ಧ.
ನೋಡಿ.
ನಾನೇ ಆಫ್ ಮಾಡಿದೆ.
ಹಾ, ಹತ್ತುತ್ತು.
ಫುಲ್ ಹತ್ತುತ್ತಾ?
ಫುಲ್ ಹತ್ತೈತೆಲ್ಲ.
ಇದು ಕಡೆಯಿಂದ ಇವಾಗ ಒಂದು ಪ್ರೋಗ್ರಾಮ್.
ಇದೆ ಒಂದ್ ಕತೆ ಕೊಟ್ರೆ ಯಾರಾದ್ರೂ ಕೊಡಿ.
ಹತ್ತುತ್ತಾ?
ತಪ್ಪ ತಪ್ಪ ಮಾಡ್ತೀನಿ.
ಹಾ, ಫುಲ್ ಹತ್ತಬೇಕು. ಇಲ್ಲ, ಒಂದ್ ಕಿತ್ತಾಕ
ಹಿಂದೆ ನಿಂತ್ಕೊಂಚೂರು.
ಬಿಡ. ಅದ್ರಾಗ ಒಂದ್ ಕಿತ್ರು.
ಗಣಪತಿ ಬಿಡ್ಬೇಕಾರೆ ಇವನ್ ಕಡೆ ಡ್ಯಾನ್ಸ್ ನೆಕ್ಸ್ಟ್ ವರ್ಷ.
ಇರ ಕೊಡ ಇಲ್ಲಿ. ಇರ ಇರ, ಬಿಡ ಈಗ, ಬಿಡ ಈಗ. ಹತ್ತೈತೆ ಅಂತ ಅಷ್ಟೇ ನಂಗೆ. ಅವು ಹತ್ತಿರ ಬಿಡ ಈಗ.
ಇದೆ ಕೇಳ್ತೀನಿ.
ಹತ್ತದು. ಇಲ್ಲೇ ನೋಡ್ಕೊಳ್ಳಲ್ಲ, ಇಲ್ಲೇ ಏನಾದ್ರು ಇದ್ರೆ ಆಯ್ತು ಅಂತ ಎಲ್ಲ.
ನಾವು ಕೂಡಿ ಎದ್ದೆಲ್ಲಿ ಇರೋ
ಆಯ್ತು, ಹೋಗು ನೀನ್, ಹೋಗು ಹೋಗು. ನಾನು ಹತ್ತಿಸ್ತೀನಿ, ನೀನ್ ಮೇಲೆ ಪೂಜೆ ನೋಡ್ಕೊಳ.
ಮನೋಜ ಕಣ್ಣೀರು.
ಇಲ್ಲ ಇಲ್ಲ, ಸುಮ್ಮನೆ ನನಗೆ ಲೈಟಿಂಗ್ ಫೋರ್ಸ್ ಇದೆಯಾ?
ನೆಕ್ಸ್ಟ್ ಇನ್ನೊಂದು ಡೈಲಾಗ್ ಬಿಡು.
ಆಫ್ ಮಾಡಿರಿ ಈಗ.
ನಾನು ಜ್ಯೂಸು ಬೆದೆ ಬೆದೆ ಬೂಸು. ಏ ಹಂಗಲ್ಲ, ನಮ್ಮಪ್ಪ ಫೋನ್ ಮಾಡಿದ್ರು, ನಮ್ಮಪ್ಪ ಫೋನ್ ಮಾಡಿದ್ರು. ಯಾವ ಸಾಂಗ್ ಬಂತು? ಯಾವ ಸಾಂಗ್ ಬಂತು?
ಯಾಕೆ ಬಂತು?
ಬಂದರ ಬಾಬಾ ಬಂದ್.
ಲೈಟಿಂಗ್ಸ್ ಕನೆಕ್ಷನ್ ಕೊಟ್ಟೆ. ಅರೆ ಹತ್ತಿಲ್ಲ, ಆಫ್ ಮಾಡಿದ್ದೀನಿ.
ಒಂದೇ ಇಲ್ಲ ಒಂದುವೆ.
ಆಫ್ ಮಾಡ್ದೆ ಕಣ ನಾನೇ. ಆಮೇಲೆ ಕಲೆಕ್ಷನ್ ಕೊಡ್ತೀನಿ ರಾತ್ರಿ.
ಆನ್ ಮಾಡೋಣ. ನಿಂದಿರಪ್ಪ
ಅದು ಹೆಂಗ್ ಕಾಣಿಸ್ತಿದೆ ಅಂದ್ರೆ ನೀವು ನಿಜವಾಗ್ಲೂ ಕಾಯಿ ಒಡೆದು ಮಡ್ಗಿರೋ ಥರ ಕಾಣಿಸ್ತೈತೆ ಕಣ್ರು, ಅಲ್ವಾ?
ಹ್ಞೂ, ನಾವು ಕಾಯಿ ಹೊಡೆದು ಮಡ್ಗಿರೋದೆ.
ಮಮ್ಮಿ, ಈಗ ನಿಂದಿರಪ್ಪ ಕುಣಿತೀನಿ.
ನಿಂದಿರಪ್ಪ, ಈಗ ನಮ್ಮ ಮಿತ್ತುಗೆ ನಿಂದಿರಪ್ಪ ಬಂದ್ಬಿಟ್ಟವ್ರೆ.
ಏ ವಾಗ
ಆಯ್ತು.
ನಿಂದು ಹಿಂಗೆ ಯಾರ್ದದು ಬಟ್ಲು? ನಿಂದ. ಹಂಗಂದ್ರೆ ಇಬ್ರು ನಿಂದಿರಪ್ಪ.
ಇಪ್ಪು ಹಿಂಗಿರಪ್ಪ.
ಇವಾಗ ಎಂಟ್ರಿ ಆದ್ರು.
ಬಾಲ್ ಬಾಲರೆ ಬಾಲ್ ಬಾಲರೆ ರುದ್ರ ಡಗ ಡಗ ಡಗ.
ಒಂದೇ ಸಲ ಲಿಂಗ್ದಿರಪ್ಪ, ಕುಣಿತ ಎಲ್ಲ ಬಂದೋದ್ರು. ನೆಕ್ಸ್ಟ್ ಇನ್ಯಾರು?
ಹೊಟ್ಟಿ ಆಲದ ಮರ, ತೆಂಗಿನ ಮರ, ಮುತ್ತತ್ತಿಯಲ್ಲಿರುವ ನೆಲೆಸಿರುವ ಒಡಿ ವೀರಭದ್ರೇಶ್ವರ ಕಳಕಳೆ ಡಗಡ ಗಡ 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 ಗಡ.
ಹಾ, ಅದಕ್ಕೆ ಯಾರು ಒಬ್ರು ಹೇಳ್ಬೇಕಲ್ವಾ, ಹರೋಹರ ಹರೋಹರ ಅಂತ.
ನಾನೆಲ್ಲ ಹೊಟ್ಟುರ ಬೇಸದ್ರ ಮಧುರ ನಾನದುರ ಮಿದ್ರ.
ಡ್ಯಾನ್ಸ್. ಏಯ್, ಚಾಕು ಇಟ್ಕೊಂಡಿದ್ಯಲ್ಲ.
ನಮ್ಮ ಮಿತ್ತು ಏನೋ ಒಂದು ಹೇಳ್ಬೇಕು, ಹೇಳ್ತಾನೆ ಅಷ್ಟೇ. ಹಾಂ, ನೆಕ್ಸ್ಟ್ ಪೂರ್ವಿ ಇಂದ ಒಂದು ಡ್ಯಾನ್ಸ್.
ಪೂರ್ವಿ, ನಿಮ್ ಕಡೆಯಿಂದ ಡ್ಯಾನ್ಸು.
ಅಯ್ಯ, ನೀವು ವೀರಭದ್ರ. ಏ, ನಾನಲ್ಲ, ನಂಗ್ ಬರಲ್ಲ ಹೇಳ್ತೀನಿ. ಮುತ್ತತ್ತಿಯಲ್ಲಿ ನೆಲೆಸಿರುವ
ಹುಲಿ ಕುಣಿತ ಇದು, ಹುಲಿ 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 ಕುಣಿತ, ಹುಲಿ ಕುಣಿತ ಇವಾಗ.
ಹಾಂ, ಸಾಕು ಸಾಕು ಸಾಕು, ಸುಸ್ತಾಗ್ಬಿಡ್ತೀರ. ನಮಿತು ಕಡೆಯಿಂದ ಇವಾಗ ಒಂದು ದೇವರ ಗೀತೆ. ಹೇಳೋ ನೀನು, ಹೇಳು.
ಕನಾಯಕಾಯ ಗಣಮಂಡಿತ ಗಣಾಧ್ಯಕ್ಷಾಯ ಧೀಮಹಿ. ನೀ ಕೊಟ್ರೆ ಒಂಚೂರು.
ಈಗ ತಾನೇ ನೆನ್ನೆ ಮೊನ್ನೆ ಬಂದಿರೋದು, ಹಾಸ್ಟೆಲ್ ಇದ್ದೆ. ನಿನ್ನೆ ಮೊನ್ನೆ ಎಲ್ಲ ಬಂದಾಗ್ಲೇ ಒಂದ್ ವಾರ ಆಯ್ತಲ್ಲ.
ಬಂದಾಗಲೇ ಒಂದು ವಾರ ಆಯಿತು, ಇನ್ನೊಂದೆರಡು ವಾರ ರಜೆ ಕೊಟ್ಟವ್ರೆ, ದಸರಾ ರಜಾ ಅಂತ. ಇವರು ದಸರಾ ಆನೆ ಜಂಬೂ ಸವಾರಿ ಮಾಡ್ತಾರೆ ಅಂದರೆ ಗಣಪತಿ ಹಬ್ಬ ಮಾಡ್ತಾವ್ರೆ.
ಆನೆ ಸವಾರಿ ಮಾಡ್ತೀವಿ, ಆನೆ ಸವಾರಿ
ಎಳೆ ಬೇಡ ಕಣ.
ನಾನು ತೋರಿಸಿ ಫ್ರೆಂಡ್ಸ್, ಇದೇ ನಮ್ದು ಆನೆ, ಇದೇ ಆನೆ ಮಾಡ್ಬಿಡ್ತೀವಿ. ಇದ್ರ ಮೇಲೆ ಕೂರ್ಸ್ಕೊ ಹೋಗವ.
ಲೈಟ್ ಆನ್ ಆಯ್ತಾ ನೋಡ್ಕೊ.
ಇದ್ರ ಮೇಲೆ ಮಮ್ಮಿ, ಇದ್ರ ಮೇಲೆ ಗಣಪತಿ ಕುಣಿಸ್ಕೊಂಡು ಮೆರವಣಿಗೆ ಮಾಡ್ತೀವಿ.
ಬಿಡ.
ಹೌದಾ?
ನಾವು ಲೈಟ್ ಆನ್ ಐತೆನಾ?
ಇಲ್ಲಿ
ಲೈಟಿಂಗ್ಸ್ ಆನ್ ಐತೆ.
ಇದು ಎತ್ಕೊ ಬಾ ಇಲ್ಲಿ.
ಗಣಪತಿ ತಗೊಬರ,
ಎತ್ತು ಏನಿಲ್ಲ.
ಗಣಪತಿ ತಗೊಬರ ಸಂಜು.
ನೋಡಿ, ನಮ್ಮ ಎತ್ತುಗೆ ಭಯ, ಆದ್ರೆ ಮುಟ್ಬೇಕು ಅನ್ನೋ ಆಸೆ.
ಆಂಟಿ ಜುಕ್ಕಡು ಚುಕ್ಕಡು ಜುಗ್ಗು ಚುಕ್ಕಡು ಜುಗ್ಗು ಚುಕ್ಕಡು. ಹೂವನೇ ಇಲ್ಲ ಅಕ್ಕ, ಅದ್ ಹಾಕ್ಲಿಲ್ಲ ಅಂತ.
ಅವನು ತುಳ್ದವನೇ ಅದು ಹಾಕ್ತಾರ ದೇವ್ರಿಗೆ.
ಏನು ಇಲ್ಲ ಹಂಗಾರೆ, ಬರೀ ಇದೊಂದೇ ಇರೋದು.
ಹೋಗಿ ಎಲ್ಲಾರು ಅಂತ ಕಿತ್ಕೊ ಬನ್ನಿ ಏನೋ ಅವ್ರನ್ನ.
ಹೂವ ಇಲ್ವಾ?
ಬರುತ್ತೆ ಬರುತ್ತೆ ಬರುತ್ತೆ, ಬರಲ್ಲ ಬರಲ್ಲ ಬರಲ್ಲ.
ಲೇ, ಇಲ್ಲ ನೋಡು, ನಾನು ಹೊಸ ತರ ಕಲೆಕ್ಷನ್ ಆಂಟಿ, ನಂದು ಹೊಸ ಸ್ಟೈಲ್ ಕಲೆಕ್ಷನ್ ಕೊಟ್ಟೆ ನೋಡ್ರಿ ಇಲ್ಲಿ. ವೈರೇ ಸುತ್ತಕ್ಕಾಗ್ಲಿಲ್ಲ ಅದಕ್ಕೆ.
ಹಿಡ್ಕ.
ಅಂತೂ ಇಂತೂ ಲೈಟ ಆನ್ ಮಾಡ್ಬಿಟ್ಟವನೆ
HW battery ಒಳಕ್ಕೆ ಈಕ್ಬಿಟ್ಟೆ ವೈರು, ಇವ್ ಮೇಲ್ಗಡೆ ಮುಚ್ಚಿದೆ ನೋಡಿ ಲೈಟ್ ಜಿಕ್ಕಡ್ ಜಿಕ್ಕಡ್ ಜಿಕ್ಕಡಿ ಜಿಕ್ಕಡ್ ಜಿಕ್ಕಡ್ ಜಿಕ್.
ನೋಡಿ. ಎಲ್ಲ ಗಂಡೈಕ್ಲೆ ಇಲ್ಲಿರೋದು, ಒಂದಾರು ಹೆಣ್ ಪಿಳ್ಳೆ ಇದ್ದದ
ನೀವಿದ್ದೀರಲ್ಲ.
ನೀವೇ ಇದ್ದೀರಲ್ಲ.
ಅಲ್ಲ ಕೊಡ್ರು ಚಿಕ್ಕ ಐಕ್ಳ ನಾನು ಹೇಳಿದ್ದು. ಬಿಸಿಲಲ್ಲಿ ಪುದೀನ ಸೊಪ್ಪದು
ಯಾವ್ದಿದು ಗಿಡ?
ದಿನ
ಸಾಂಬಾರಿಗೆ.
ಪುದೀನ ಸೊಪ್ಪು ಕಣಲೆ ಕಪಿ.
ನಿಮ್ದು ಲೈಟ್ ಮುಗಿಸ್ತು ಅದು.
ನಾಯಿ ಅಂತ ಹಿಂಗ್ ಮಾಡ್ದ.
ತಗೊಳ್ಳ ಲೈಟ್ ಎಲ್ಲಿ ಬೇಕಂದ್ರೆ ಅಲ್ಲಿ ಫಿಕ್ಸ್ ಮಾಡು. ಲೈಟಿಂಗ್ಸ್ ಹಾಕ, ಲೈಟಿಂಗ್ಸ್. ನಾನು ಆನ್ ಮಾಡ್ಬೇಕು.
ಕುಡಿ.
ಲೇ
ಗುಂಡ, ನಿಂಗೆ ಏನ್ ಕೆಲಸ ಇಲ್ಲಿ?
ಇಟ್ಕೆ ಬೇಡ. ಆಯ್ತು.
ನಾವಂದೇನಿಲ್ಲ, ಎಲ್ಲಾರ ಮುಖನೂ ನೋಡ್ತಾ ಇರೋದು.
I pink colour ಲೈಟಿಂಗ್ಸ್ ಐತೇನ್ರ?
ಇದು ಹಿಡ್ಕೊಳ, ಇಲ್ಲಿ ಬಾರ ಇಲ್ಲಿ. ಲೇ, ಇದು ಹಿಡ್ಕೊ ಇಲ್ಲಿ.
ಲೇ ಪಿಂಕ್ ಕಲರ್ ಲೈಟಿಂಗ್ಸ್ ಐತೇನ್ರ?
ಕೂತ್ಕೋ. ಲೈಟಿಂಗ್ಸ್ ಏಯ್ ಸೈಡುಗ.
ಬೈಕ್ಳದು ಕತೆಗಳು
ಪಿಂಕ್ ಕಲರ್ ಲೈಟಿಂಗ್ಸ್ ನಿನ್ನ ಹತ್ರನೇ ಐತಲ್ಲ.
ಲೇ ಪಿಂಕ್ ಕಲರ್. ಐ ಬೈರ ಐತೇನ?
ಮಾ
ನೋಡ್ದೆ, ನಿನ್ನೆ ಮಾಡ್ತಾ ಇದ್ದೀನಿ ಕಣಪ್ಪ.
ಅದು ಸಂಜೆ ಅದು ಮಾಡಿ, ಅದು ಮಾಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಿಥುನೆ ಅಂತ ನೋಡಿ.
ಲೇ ನಾ ಫ್ರೀಯಾಗಿ ಓಡಾಡಕ್ ಬಿಡ್ರ?
ಒಲೆ ನಾವು ಕಟ್ಟಾಕ್ಬಿಟ್ಟವ್ರೆ. ಇವನು ಇವನು ಆ ನಾಯಿನ ಓಡಾಡಕ್ಕೆ ಬಿಡ್ತಿಲ್ಲ, ಅವ್ರ ಹತ್ರನೇ ಇರ್ಬೇಕ ನಾಯಿ ಇಸುತ್ತಾರೆ.
ತಾನೇ ನೆನ್ನೆ ಮೊನ್ನೆ ಬಂದಿರೋದು, ಹಾಸ್ಟೆಲ್ ಇದ್ದೆ.
ನೆನ್ನೆ ಮೊನ್ನೆ ಎಲ್ಲ ಬಂದಾಗ್ಲೇ ಒಂದ್ ವಾರ ಆಯ್ತಲ್ಲ.
ಇವತ್ತು
ಬಂದಾಗಲೇ ಒಂದು ವಾರ ಆಯಿತು, ಇನ್ನೊಂದೆರಡು ವಾರ ರಜೆ ಕೊಟ್ಟವ್ರೆ, ದಸರಾ ರಜಾ ಅಂತ. ಇವರು ದಸರಾ ಆನೆ ಜಂಬೂ ಸವಾರಿ ಮಾಡ್ತಾರೆ ಅಂದರೆ ಗಣಪತಿ ಹಬ್ಬ ಮಾಡ್ತಾವ್ರೆ.
ಆನೆ ಸವಾರಿ ಮಾಡ್ತೀವಿ.
ಎಳೆ ಬೇಡ ಕಣ.
ನಾನು ತೋರಿಸಿ ಫ್ರೆಂಡ್ಸ್, ಇದೇ ನಮ್ದು ಆನೆ, ಇದೇ ಆನೆ ಮಾಡ್ಬಿಡ್ತೀವಿ. ಇದ್ರ ಮೇಲೆ ಕೂರ್ಸ್ಕೊ ಹೋಗವ.
ಲೈಟ್ ಆನ್ ಆಯ್ತಾ ನೋಡ್ಕೊ.
ಇದ್ರ ಮೇಲೆ ಮಮ್ಮಿ, ಇದ್ರ ಮೇಲೆ ಗಣಪತಿ ಕುಣಿಸ್ಕೊಂಡು ಮೆರವಣಿಗೆ ಮಾಡ್ತೀವಿ ನಾವು.
ಬಿಡ.
ಹೌದಾ? ಇಲ್ಲಿ
ಲೈಟಿಂಗ್ಸ್ ಆನ್ ಐತೆನಾ? ಲೈಟಿಂಗ್ಸ್ ಆನ್ ಐತೆ.
ಇದು ಎತ್ಕೊ ಬಾ ಇಲ್ಲಿ.
ಗಣಪತಿ ತಗೊಬರ,
ಎತ್ತು ಏನಿಲ್ಲ
ಗಣಪತಿ ತಗೊಬರ ಸಂಜು.
ನೋಡಿ, ನಮ್ಮ ಎತ್ತುಗೆ ಭಯ, ಆದ್ರೆ ಮುಟ್ಬೇಕು ಅನ್ನೋ ಆಸೆ.
ಆಂಟಿ ಜುಕ್ಕಡು ಚುಕ್ಕಡು ಜುಗ್ಗು ಚುಕ್ಕಡು ಜುಗ್ಗು ಚುಕ್ಕಡು. ಹೂವನೇ ಇಲ್ಲ ಅಕ್ಕ, ಅದ್ ಹಾಕ್ಲಿಲ್ಲ ಅಂತ.
ಅವನ ತುಳ್ದವನೇ ಅದು ಹಾಕ್ತಾರ ದೇವ್ರಿಗೆ.
ಏನು ಇಲ್ಲ ಹಂಗಾರೆ, ಬರೀ ಇದೊಂದೇ ಇರೋದು.
ಹೋಗಿ ಎಲ್ಲಾರು ಅಂತ ಕಿತ್ಕೊ ಬನ್ನಿ ಏನೋ ಅವ್ರನ್ನ.
ಆಂಟಿ ನಂದು ಹೊಸ ಸ್ಟೈಲ್ ಕಲೆಕ್ಷನ್ ಕೊಟ್ಟೆ ನೋಡ್ರಿ ಇಲ್ಲಿ. ವೈರೇ ಸುತ್ತಕ್ಕಾಗ್ಲಿಲ್ಲ, ಅದಕ್ಕೆ
ಹಿಡ್ಕ.
ಅಂತೂ ಇಂತೂ ಲೈಟ್ ಆನ್ ಮಾಡ್ಬಿಟ್ಟವನೆ
HW battery ಒಳಕ್ಕೆ ಇಕ್ಕುಬಿಟ್ಟೆ ವೈರು, ಇವ್ ಮೇಲ್ಗಡೆ ಮುಚ್ಚಿದೆ ನೋಡಿ ಲೈಟ್ ಜಿಕ್ಕಡು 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 ಜಿಕ್.
ನೋಡಿ. ಎಲ್ಲ ಗಂಡೈಕ್ಲೆ ಇಲ್ಲಿರೋದು, ಒಂದಾರು ಹೆಣ್ ಪಿಳ್ಳೆ ಇದ್ದದ
ನೀವಿದ್ದೀರಲ್ಲ
ನೀವೇ ಇದ್ದೀರಲ್ಲ.
ಅಲ್ಲ ಕೊಡ್ರು ಚಿಕ್ಕ ಐಕ್ಳ ನಾನು ಹೇಳಿದ್ದು. ಬಿಸಿಲಲ್ಲಿ ಪುದೀನ ಸೊಪ್ಪದು
ಯಾವ್ದಿದು ಗಿಡ?
ದಿನ
ಗುಲಾಬಿ ಗಿಡ. ಪುದೀನ ಸೊಪ್ಪು ಕಣಲೆ
ಸಾಂಬಾರಿಗೆ.
ನಿಮ್ದು ಲೈಟ್ ಮುಗಿಸ್ತು ಅದು ನಾಯಿ.
ಕಪಿ
ತಗೊಳ್ಳೋ ಲೈಟ್ ಎಲ್ಲಿ ಬೇಕಂದ್ರೆ ಅಲ್ಲಿ ಫಿಕ್ಸ್ ಮಾಡೋ.
ಅಂತ ಹಿಂಗ್ ಮಾಡ್ದ.
ಲೈಟಿಂಗ್ಸ್ ಹಾಕ, ಲೈಟಿಂಗ್ಸು ನಾನು ಪಿಂಕ್
ಇದು ಕುಡಿ.
ಗುಂಡ ನಿಂಗೆ ಏನ್ ಕೆಲಸ ಇಲ್ಲಿ?
ಇಟ್ಕೆ ಬೇಡ. ಆಯ್ತು I pink colour ಲೈಟಿಂಗ್ಸ್ ಐತೆ, ಇಲ್ಲಿ ಬಾರಿ ಇಲ್ಲಿ.
ನಾವಂದೇನಿಲ್ಲ, ಎಲ್ಲಾರ ಮುಖನೂ ನೋಡ್ತಾ ಇರೋದು.
ಲೇ ಪಿಂಕ್ ಕಲರ್ ಲೈಟಿಂಗ್ಸ್ ಐತೆ ಅನ್ರ.
ಲೈಟಿಂಗ್ಸ್ ಏಯ್ ಸೈಡ್ ಹೋಗ.
ಬೈಕ್ಳದು ಕತೆಗಳು
ಪಿಂಕ್ ಕಲರ್ ಲೈಟಿಂಗ್ಸ್ ನಿನ್ನ ಹತ್ರನೇ ಐತಲ್ಲ.
ಲೇ ಪಿಂಕ್ ಕಲರ್. ಐ ಬೈರ ಐತೆನಾ?
ಮಾ
ನೋಡ್ದೆ, ನಿನ್ನೆ ಮಾಡ್ತಾ ಇದ್ದೀನಿ ಕಣಪ್ಪ.
ಅದು ಸಂಜೆ ಸಂಜೆ ಅದು ಮಾಡಿ, ಅದು ಮಾಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಿಥುನೆ ಅಂತ ನೋಡಿ.
ಲೇ ನಾ ಫ್ರೀಯಾಗಿ ಓಡಾಡಕ್ ಬಿಡ್ರ.
ಹ್ಞೂ,
ಒಲೆ ನಾವು ಕಟ್ಟಾಕ್ಬಿಟ್ಟವ್ರೆ. ಇವನು ಇವನು ಆ ನಾಯಿನ ಓಡಾಡಕ್ಕೆ ಬಿಡ್ತಿಲ್ಲ, ಅವ್ರ ಹತ್ರನೇ ಇರ್ಬೇಕ ನಾಯಿ ಇಸುತ್ತಾರೆ.
ಎಲ್ಲ ಲೈಟ್ ತಕೊಬಂದಿರೋದು. ನಾನಂತೂ ಕೊಟ್ಕೋಗ್ಲಿಲ್ಲ, ನಮ್ಮ ಮಮ್ಮಿ ದೂರ ಅಂತ. ಈ ಬಾಕ್ಸ್ ಮರಿಕೊಂಡವ್ರೆ
ಎಲ್ಲ ಆಯ್ತಾ?
ಎಲ್ಲ ಅನ್ನಂಗಿಲ್ಲ, ಹೇಳಿ ಅನ್ನಂಗಿಲ್ಲ.
ಬ್ಯಾಟ್ರಿ ಬಾಕ್ಸ್ಗೆ, ಬ್ಯಾಟ್ರಿ ಬಾಕ್ಸ್ಗೆ.
ಎಲ್ಲಿ?
ಸ್ವಲ್ಪ ಜೋರಾಗಿ ಹೇಳು.
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜಾಸ್ತಿ ತಗೊಂಡ್
ಇಲ್ಲಿ ಒಂದ್ ಕಲೆಕ್ಷನ್ ಕಿತ್ತೋಗೈತ್ ನೋಡಿ ಇಲ್ಲಿ.
ಅದಕ್ಕೆ ಬಿಟ್ಟಾಕ್ಬಿಡೋದು.
ಬಂದವ್ರೆ. ಇನ್ ಪೂರ್ತಿ ಅನ್ನಲ್ಲ, ಅವನು ಒಂದ್ ಸ್ವಲ್ಪ ತಕೊಂಡಿದ್ದ.
ಅವನು ಅಂತಾರ.
ಒಂದ್ ಜಾಸ್ತಿ ಪಿಂಕ್.
ಹ್ಞೂ.
ಪಿಂಕ್ ಪಿಂಕ್ ಮನೆ ಬಣ್ಣ.
ಆನ್ ಮಾಡ, ಇದು ಆನ್ ಮಾಡ.
ಸರಿ.
ಏ, ಇದೆಲ್ಲ ಎತ್ತಿಕೋ, ಪಿಂಕೆ ಪಿಂಕೆ ಕಲೆಕ್ಷನ್ ಕೊಡ್ತೀನಿ, ಎತ್ತಿಕೋ.
ಮನೆ ಬಣ್ಣ ಸರಿಗಿಲಿ ಅಂತ ತಂದು.
ಅನ್ಬೇಕು ನೀನು, ಅವನು ಇವನು ಅನ್ಬಾರ್ದು.
ವಿಡಿಯೋ ಮಾಡಮ್ಮ.
ಕಿತ್ಕೋ ಇದು.
ನನ್ನ ಅಮ್ಮ ಕುಂತ್ಕೊತಾನೆ.
ಇರು, ನೀಟಾಗಿ ಅವ್ರು ಫಸ್ಟು ಡೆಕೋರೇಷನ್ ದೇವರ ಗೀತೆ ಹೇಳ್ತಾನೆ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾಧೀಶಾಯ ಗುಣಾಧೀಶಾಯ ಗುಣಪ್ರವೇಶಾಯ ಧೀಮಹಿ
ವಿನಾಯಕಾಯ ಗಣಮನ್ಯತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಾಧರ ಗುಣಮ ಧೀಮಹಿ ಆದಿ ಗುಣಪರೇಶ
ಹಿಂದಗಡೆಯಿಂದ ಇವರು.
ಏಕದಂತಾಯ ವಕ್ರತುಂಡಾಯ ಗೌರಿ ತನಯಾಯ ಧೀಮಹಿ ಗಣೇಶಾನಾಯ ವಾನಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಧೀಮಹಿ ಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಶ್ರೀ
ಹಾಂ, ಸಾಕು ಸಾಕು.
ಕರುಗಿನ ತುಪ್ಪ ಹಾಗೆ ದಿನಪ್ಪ, ಸ್ವೀಟಾಗಿ ಸಪ್ಪ ಹೋದ ನನ್ನಪ್ಪ, ಸಾವಿರ ತಪ್ಪ ಮಂತ್ರಿಸ ತಪ್ಪ. ಓ ಗುರು ಓ ಗಣಪತಿ ಬಪ್ಪ, ಓ ಗುರು ಓ ಗಣಪತಿ ಬಪ್ಪ. ಮೋಡದಲ್ಲಿ ದಿನ ಬರುವ ಶುಭಕರ ವೇಳೆ, ಪರಿಮಳ ಪಲ್ಲು ಪುಲ್ಲಿಗೆ ಸಂಪಿಗೆ ಮಂಗಲ ತಾರೆ ತಂದಿರುವೆ ನಿನಗಾಗಿ, ಅಳಿಸಿರುವೆ ತಲೆವಾಗಿ. ಬಾರಪ್ಪ ಬಾಗಿಲಿ ಕಪ್ಪ ತೋರಣವಪ್ಪ, ನೀ ಬರೆಯಪ್ಪ ತಾರಣವಪ್ಪ, ಸಾವಿರ ತಪ್ಪ ಮಂತ್ರಿಸಪ್ಪ. ಓ ಗುರುವೇ ಗಣಪತಿ ಬಪ್ಪ. ಓ, ಇದೆ ಇದೆ, ಇರಮ್ಮ, ಅವನ ಫೋನ್ ಎತ್ತಲಿ.
ಇರಿದು ವೀರಗಾಸ ಕುಣಿತ. ಹ್ಞೂ.
ಅಕ್ಕ, ನಂಗೆ ಗೊತ್ತಿಲ್ಲ ಅಕ್ಕ.
ಹಾಂ, ನಮ್ಮ ಸಂಜು ಬರೀ ಡೋಲ್ ಬಾರ್ಸೋದು.
ನೀನ್ ಜೋರಾಗಿ ತಮಟೆ ಬರ್ಸ್ಬಿಡು, ಟ್ರಸ್ಬಿಡು.
ಹ್ಞೂ.
ಬಾಕ್ಸ್ ಹೊಡ್ದು.